ಹರೇ ಕೃಷ್ಣ, ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಹಬ್ಬ ಆಗಿದ್ದು ಮಾರನೇ ದಿನ, ಅಂದರೆ ಶುಕ್ರವಾರದ ವ್ಲಾಗು. ಕಾಫಿಗೆ ಇಟ್ಕೊಂಡಿದ್ದೆ, ಹಾಲು ಬಿಸಿ ಆಯಿತು. ಮತ್ತು ಹೆಸರು ಕಾಳನ್ನ ಬೇಯಲಿಕ್ಕೆ ಇಟ್ಟಿದ್ದೀನಿ. ದೋಸೆ ಮಾಡ್ಕೋಬೇಕಿತ್ತು, ದೋಸೆ ರುಬ್ಬಿಟ್ಟಿದ್ದೆ ರಾತ್ರಿನೇ. ಅದಕ್ಕೆ ದೋಸೆ ಮತ್ತು ಹೆಸರು ಕಾಳ್ದು ಪಲ್ಯ ಅಥವಾ ಸಾಗು ಏನು ಬೇಕಾದ್ರೂ ಹೇಳ್ಕೊಬೋದು. ಅದನ್ನು ನಾನು ಹೆಸರು ಕಾಳು ಗ್ರೇವಿ ಹಳೆ ಓಲ್ಡ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಚೆಕ್ ಮಾಡಿ ನನ್ನ ಹಳೆ ವೀಡಿಯೋನ. ಹಾಲು ಬಿಸಿ ಆಗಿತ್ತು, ಅದಕ್ಕೆ ಮೊದಲು ಕಾಫಿ ಕುಡ್ಬೇಡ, ಅದು ಹೆಸರು ಕಾಳು ಬೇಯೋಷ್ಟೊತ್ತಿಗೆ ಆಮೇಲೆ ಬೇರೆ ಕೆಲಸ ಮಾಡ್ಕೋಬೋದು ಅಂದ್ಬಿಟ್ಟು ಕಾಫಿ ಕುಡಿತಾ ಇದ್ದೀನಿ. ನನ್ನ ವೀವರ್ಸ್ಗೆ ಗೊತ್ತಿರುತ್ತೆ, ಹಳೆ ವಿಡಿಯೋ ನೋಡಿರೋರಿಗೆ, ಕಾಫಿ ಇಲ್ಲದೆ ನನ್ನ ಡೇ ಶುರುವಾಗೋದೇ ಇಲ್ಲ. ನೀವೆಲ್ಲ ಕಾಫಿ ಟೀ ಏನು ಕುಡಿತೀರೋ ಗೊತ್ತಿಲ್ಲ, ನನಗೆ ಕಾಫಿ ಬೇಕೇ ಬೇಕು. ಹೊಸೊಬ್ರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಮ ಹಬ್ಬ ಎಲ್ಲ ಹೇಗಿತ್ತು? ಗಾಡಿ ಪೂಜೆ ಎಲ್ಲ ಮಾಡಿದ್ರಾ ಅಥವಾ ಮನೇಲಿರೋ ಎಕ್ವಿಪ್ಮೆಂಟ್ಸ್ಗೆಲ್ಲ ಪೂಜೆ ಮಾಡಿದ್ರಾ ಅಂಥೇಳಿ ನಾನು ಎಲ್ಲದಕ್ಕೂ ಮಾಡ್ಕೊಂಡಿದ್ದೆ. ಎಲ್ಲ ಬೊಟ್ಟು ನೋಡ್ಬಿಟ್ಟು ಆಡ್ಕೋತಾಯಿದ್ರು, ಇದೇನಿದು ಎಲ್ಲದಕ್ಕೂ ಪೂಜೆ ಮಾಡ್ಕೊಂಡಿದ್ಯಲ್ಲ ಮನೇಲಿ ಅಂತ. ಇದು ಶುಕ್ರವಾರದ ದಿನ ಮಾಡಿದ್ದು. ಅಂದರೆ ಈಗ ಮಕ್ಕಳು ಮನೇಲಿರೋದಕ್ಕೆ ಜ ಬರೀ ಕೆಲಸನೇ ಆಗುತ್ತೆ, ಯಾವ ವೀಡಿಯೋನೂ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಮರೆತೇ ಹೋಗುತ್ತೆ. ಜೊತೆಗೆ ಶೂಟ್ ಮಾಡಿಕೊಂಡು ಕೆಲಸ ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ನಾನು ವೀಡಿಯೋ ಶೂಟ್ ಮಾಡ್ಕೊಳ್ಳೋದೇ ಇಲ್ಲ. ಮೊದಲು ಕೆಲಸ ಮುಗಿಸೋದ್ರ ಕಡೆನೇ ಗಮನ ಕೊಡ್ತೀನಿ, ಆಮೇಲೆ ವೀಡಿಯೋ ನೆನಪಾಗುತ್ತೆ, ಅಯ್ಯೋ ಮಾಡ್ಕೋಬೋದಾಗಿತ್ತಲ್ಲ ಅಂತ ಅನಿಸುತ್ತೆ. ಕೆಲಸ ಜಾಸ್ತಿ ಇರುವಾಗ ಯಾವ ವೀಡಿಯೋನೂ ಮಾಡ್ಕೊಳ್ಳೋಕ್ಕಾಗಲ್ಲ, ನಿಮಗೂ ಹಾಗೆ ಅನಿಸುತ್ತೆ. ಎಲ್ಲ ಮುಗಿಸ್ಕೊಂಡು ಆಮೇಲೆ ಒಟ್ಟಿಗೆ ರೆಡಿಯಾದೆ. ಇದೊಂದು ರೆಡಿ ಡ್ರೆಸ್ಸು, ಅಂದರೆ ಪ್ಲಾಜೋ ಪ್ಯಾಂಟು ವಿತ್ ಟಾಪು, ಜೊತೆಗೆ ಇದು ಪರ್ಪಲ್ ಕಲರು. ಇದು ದುಪ್ಪಟ ಇರಲಿಲ್ಲ, ವಿತೌಟ್ ದುಪ್ಪಟ. ಇದು ಹಳೇದು ಯಾವುದೋ ಇತ್ತು, ಅದನ್ನು ನಾನು ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕಲರು ಚೇಂಜ್ ಅಂತ ಅನ್ನಿಸ್ತಾ ಇದೆ ಅಷ್ಟೇ. ಮೆಹಂದಿ ಬೇರೆ ಹಾಕಿದ್ನಲ್ಲ, ಸ್ವಲ್ಪ ಹೇರ್ಸ್ ಎಲ್ಲ ರಫ್ ಆಗಿಬಿಟ್ಟಿತ್ತು ನೋಡಿ. ಈ ಥರ ಇದೆ, ಮಧ್ಯದಲ್ಲಿ ಸ್ಲಿಟ್ ಇದೆ, ಸೈಡಲ್ಲಿ ಏನಿಲ್ಲ. ಅದು ಅಂಬ್ರೆಲಾ ಟಾಪ್ ಬರುತ್ತೆ, ಮಧ್ಯದಲ್ಲಿ ಮಾತ್ರ ಸ್ಲಿಟ್ ಇದೆ. ಫ್ರಂಟಲ್ಲಿ ಬಟನ್ಸ್ ಕೊಟ್ಟಿದ್ದಾರೆ, ಲೈನ್ ಫುಲ್ಲು ಲಾಂಗ್ವರೆಗೂ. ಟಾಪ್ ಮಾತ್ರ, ಕ್ಲಾತ್ ಮಾತ್ರ ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ, ಕಾಟನ್ ಇದು. ಜೊತೆಗೆ ಸ್ಲೀವ್ಲೆಸ್ಸು, ಸ್ಲೀವ್ಸ್ ಇಲ್ಲ ಇದರಲ್ಲಿ, ಕೊಟ್ಟು ಇಲ್ಲ. ಅಟ್ಯಾಚ್ ಮಾಡಿಸ್ಕೋಬೇಕು ಅಂತಂದ್ರೂ ಸ್ಲೀವ್ಸ್ ಇಲ್ಲ, ಸ್ಲೀವ್ಲೆಸ್ಸೇ. ನಾನು ದುಪ್ಪಟ್ಟ ಕವರ್ ಮಾಡ್ಕೊಳ್ಳೋದ್ರಿಂದ ನನಗೇನು ಪ್ರಾಬ್ಲಮ್ ಅಂತ ಅನ್ನಿಸ್ಲಿಲ್ಲ, ನಾನು ಹಾಕ್ಕೊಂಡಿದ್ದೀನಿ. ಆದರೆ ದುಪ್ಪಟ್ಟ ಹಾಕ್ಕೊಂಡಿಲ್ಲ ಅಂದರೆ ಇದು ಡ್ರೆಸ್ ಹಾಕ್ಕೊಳ್ಳೋಕೆ ಇಷ್ಟ ಆಗಲ್ಲ. ಕೆಲವರು ಹಾಕ್ಕೋತಾರೆ, ನನಗೆ ಸ್ಲೀವ್ಲೆಸ್ಸು ಅಥವಾ ಮೆಗಾ ಸ್ಲೀವ್ ಇತ್ತು ಅಂದರೆ ದುಪ್ಪಟ್ಟ ಬೇಕು ಅಂತ ಅನಿಸುತ್ತೆ. ಈ ಥರ ಇತ್ತು, ನನಗೆ ಕರೆಕ್ಟಾಗಿ ಸೂಟ್ ಆಗ್ತಿತ್ತು. ನಂಗೆ ಪರ್ಪಲ್ ಕಲರ್ ಅಂದರೆ ಇಷ್ಟ ಆಗುತ್ತೆ, ಪಿಂಕು ಪರ್ಪಲ್ ಎರಡೂ. ಮೇ ಬಿ ಎಷ್ಟೊಂದು ಜನಕ್ಕೆ ಆ ಕಲರ್ಗಳು ತುಂಬ ಇಷ್ಟ ಆಗುತ್ತೆ ಅನಿಸುತ್ತೆ. ಇದಕ್ಕೆ ವೈಟ್ ಪ್ಯಾಂಟ್ ಬೇಕಾದರೂ ಮ್ಯಾಚ್ ಮಾಡ್ಕೋಬೋದು. ಅಂದರೆ ಅದು ಸೆಟ್ಟಲ್ಲೇ ಬಂದಿರೋದ್ರಿಂದ ನಾನು ಅದೇ ಪ್ಯಾಂಟ್ ಹಾಕ್ಕೊಂಡಿದ್ದೆ. ಸ್ವಲ್ಪ ನೋಡಿ, ಈ ಸೈಡಲ್ಲಿ ನನಗೆ ಗ್ರೇ ಹೇರ್ ಇದ್ದಿದ್ದು, ಅಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಗೋರಂಟಿ ಹಾಕ್ಕೊಂಡಿದ್ನಲ್ಲ ಅದು. ಆದರೂ ಒಂಥರ ಅನ್ನಿಸ್ತಾ ಇರುತ್ತಲ್ವ, ಫ್ರಂಟಲ್ಲಿ ಏನಾದರೂ ವೈಟ್ ಹೇರ್ಸ್ ಇದ್ದಾಗ ಆಕ್ವರ್ಡಾಗಿ ಕಾಣುತ್ತೆ. ಹಾಗಾಗಿ ನಾನು ಹಾಕ್ಕೊಂಡಿದ್ದೆ ಮೆಹಂದಿ. ಅಂದರೆ ಬೇರೆ ಕಲರ್ ಎಲ್ಲ ಹಾಕ್ಕೊಂಡ್ರೆ ನಂಗೆ ತಲೆನೋವು ಬರುತ್ತೆ, ನಾವು ವಾಂತಿ ತಲೆನೋವೆಲ್ಲ ಆಗಿಬಿಡುತ್ತೆ. ಹಾಗಾಗಿ ನಾನು ಡೈ ಏನೂ ಯೂಸ್ ಮಾಡೋದಿಲ್ಲ, ಆರ್ಗ್ಯಾನಿಕ್ಕಾಗಿ ಮೆಹಂದಿನೇ ಹಾಕ್ಕೋತೀನಿ. ಅದೇ ನನಗೆ ಬೆಸ್ಟ್ ರಿಸಲ್ಟ್ ಕೊಟ್ಟಿದೆ. ಹಾಗಾಗಿ ಈ ಥರ ಒಂದು ಸಿಂಪಲಾಗಿ ಪುಟಾಣಿದೊಂದು ರಂಗೋಲಿ ಹಾಕ್ಕೊಂಡಿದ್ದೆ. ಬೆಳಗ್ಗೆನೇ ಪೂಜೆ ಮಾಡ್ಕೊಂಡಿದ್ದೆ. ಈಗ ಲ್ಯಾಬಿಗೆ ಹೋಗ್ತಿದ್ದೀನಿ. ದೋಸೆ, ಪಲ್ಯ, ಮಾಮೂಲಿ ಪಪ್ಪಾಯ ಹಣ್ಣಿತ್ತು, ಅದು ತೊಗೊಂಡಿದ್ದೆ. ಅದನ್ನು ತೊಗೊಂಡು ಹೋಗ್ತಿದ್ದೀನಿ. ಹುಡುಗರಿಗೂ ಇಟ್ಬಿಟ್ಟು ನಾನು ಸ್ವಲ್ಪ ಹಣ್ಣು ಯಾವುದಾದ್ರೂ ಒಂದಿರುತ್ತೆ, ಬಟ್ ಪಪ್ಪಾಯ ಜಾಸ್ತಿ ಇದು ತೊಗೋತೀವಿ ನಾವು. ಬ್ರೇಕ್ಫಾಸ್ಟಲ್ಲಿ ಪಪ್ಪಾಯ ಇನ್ಕ್ಲೂಡ್ ಮಾಡ್ಕೋತೀವಿ. ಯಾವುದಾದ್ರೂ ಒಂದು ಹಣ್ಣಿರುತ್ತೆ, ಬಾಳೆಹಣ್ಣು, ಸೇಬು ಯಾವುದಾದ್ರೂ ಓಕೆ. ಆದರೆ ಜಾಸ್ತಿ ಪಪ್ಪಾಯನ ಇಷ್ಟಪಟ್ಟು ತಿಂತೀವಿ. ಪಪ್ಪಾಯ ಇದು ಚೆನ್ನಾಗಿತ್ತು, ಕಟ್ ಮಾಡಿ ಇಟ್ಟಿದ್ದೆ ನೆನ್ನೆ ಸಂಜೆನೇ, ಅದು ತೊಗೊಂಡೆ. ದೋಸೆ ಹಿಟ್ಟು ಇನ್ನೂ ಎದ್ದಿರಲಿಲ್ಲ, ಅವ್ರು ಎದ್ಬಿಟ್ಟು ಹಾಕ್ಕೋತೀವಿ ನಾವೇ ಅಂತ ಹೇಳಿದರು. ಅದಕ್ಕೆ ನಾನು ಹಾಗೆ ಹೊರಟೆ. ಸಂಜೆ ಬರೋಷ್ಟೊತ್ತಿಗೆ ಮನೆ ಮನೆ ಆಗಿರಲಿಲ್ಲ, ಎಲ್ಲ ಮುಸ್ರೆ ಇದಾಗ್ಬಿಟ್ಟಿತ್ತು ನೋಡಿ. ಎಷ್ಟು ಪಾತ್ರೆ ಮಾಡಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಎಲ್ಲ ತಿಂದು ತಿಂದು ಅಲ್ಲೇ ಇಟ್ಟಿದ್ರು. ಸಿಂಕ್ ಒಳಗಡೆ ಹಾಕೋಕ್ಕೂ ಜಾಗನೇ ಇಲ್ಲ ಅಲ್ಲಿ, ಅಷ್ಟು ತುಂಬಿಸಿಟ್ಟಿದ್ದಾರೆ. ಈಗೆಲ್ಲ ಕ್ಲೀನ್ ಮಾಡಿ ನಂಗೆ ಸ್ವಲ್ಪ ತಲೆನೋವು ಬಂದುಬಿಟ್ಟಿತ್ತು ಲ್ಯಾಬಲ್ಲಿ, ಯಾಕೋ ಗೊತ್ತಿಲ್ಲ. ಎರಡು ದಿನದಿಂದ ನಿದ್ರೆ ಜಾಸ್ತಿಯಾಗಿ ಮುಖ ಎಲ್ಲ ಊದ್ಕೊಂಡಿತ್ತು, ಜೊತೆಗೆ ಯಾವತ್ತೂ ತಲೆನೋವು ಬೇರೆ ಬಂದುಬಿಟ್ಟಿತ್ತು. ಸಿಕ್ಕಾಪಟ್ಟೆ ತಲೆನೋವ್ತಿತ್ತು. ಕೆಲಸ ನೋಡಿ ಇನ್ನೂ ಜಾಸ್ತಿ ಆಗಿಬಿಡ್ತು. ಅದಕ್ಕೆ ಫಸ್ಟ್ ಎಲ್ಲ ಸಿಂಕಿಗೆ ಹಾಕ್ತೀನಿ. ನನಗೆ ಅಡುಗೆ ಮನೆ ಕ್ಲೀನ್ ಇಲ್ಲ ಅಂದರೆ ಒಂಥರ ಇನ್ನೂ ಜಾಸ್ತಿ ಟೆನ್ಷನ್ ಆಗಿಬಿಡುತ್ತೆ. ಆ ಟೆನ್ಷನ್ಗೆ ತಲೆನೋವು ಬಂದುಬಿಡುತ್ತೆ. ನೋಡಿ ಎಷ್ಟು ಪಾತ್ರೆ ಸಿಂಕ್ ತುಂಬ ನೆನ್ ಬೆಳಗ್ಗೆ ಹೋಗುವಾಗ ತೊಳೆದಿಟ್ಟು ಹೋಗಿದ್ದೀನಿ, ಆದರೂ ಅಷ್ಟು ಪಾತ್ರೆ ಮಾಡಿಟ್ಟಿದ್ರು. ಮನೇಲಿ ಮಕ್ಕಳಿದ್ರೆ ಇದೇ ಕತೆ ಅನಿಸುತ್ತೆ. ಜಾಮೂನ್ ಪ್ಯಾಕೆಟ್ ತೊಗೊಂಬಂದೆ ಮಾಡೋಣ ಅಂತ, ಸಾಧ್ಯ ಆದರೆ ಮಾಡ್ತೀನಿ, ಅವ್ರನ್ನ ಕೇಳ್ತೀನಿ, ತಿಂತೀನಿ ಅಂದರೆ ಮಾಡ್ಕೊಡ್ತೀನಿ, ಇಲ್ಲ ಅಂದರೆ ಇಲ್ಲ. ಅದು ನನ್ನ ಫ್ರೆಂಡು ಕೊಟ್ಟಿದ್ಲು, ಹಬ್ಬಕ್ಕೆ ಹೋಗಿದ್ದೆ ಅವ್ರ ಮನೆಗೆ, ಅವಾಗ ಚಕ್ಕುಲಿ ಇದೆಲ್ಲ ಕೊಟ್ಟಿದ್ಲು, ಅದು ಹಾಗೆ ಇದೆ ಕವರಲ್ಲಿ, ಅದು ಇನ್ನೂ ತಿಂದಿಲ್ಲ. ಯಾವಾಗ ಟೈಮ್ ಆಗುತ್ತೋ ಅವಾಗ ಒಂದೊಂದು ತಿನ್ಕೊಳ್ಳೋದು, ಅಥವಾ ಮಕ್ಕ ನನ್ನ ಮಗ ಹಾಸ್ಟೆಲಿಗೆ ಹೋದರೆ ಅವನಿಗೆ ಕೊಟ್ಟು ಕಳಿಸ್ತೀನಿ, ನೋಡೋಣ. ಅವನೇನಾದ್ರು ತಿಂತೀನಿ ಅಂದರೆ ಕೊಟ್ಟು ಕಳಿಸ್ತೀನಿ. ಸಿಕ್ಕಾಪಟ್ಟೆ ತಲೆನೋವ್ತಿತ್ತು. ಆ ಮನೆ ಕೆಲಸ ನೆನೆಸ್ಕೊಂಬಿಟ್ರೆ ಇನ್ನೂ ಜಾಸ್ತಿ ಆಗಿಬಿಡುತ್ತೆ ಒಂಥರ. ಕಣ್ಣೆ ಕಣ್ಣು ಉಬ್ಬೆಲ್ಲ ನೋವು ಶುರುವಾಗ್ಬಿಟ್ಟಿತ್ತು. ಅದಕ್ಕೆ ಮೊದಲು ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವೀಡಿಯೋನ ಸ್ಟಾಪ್ ಮಾಡಿಬಿಟ್ಟು, ಅಷ್ಟೊತ್ತಿಗೆ ನನ್ನ ಮಗ ಟಿ ವಿ ಹಾಕ್ಕೊಂಬಿಟ್ಟ. ಯಾವ ವೀಡಿಯೋನೂ ಮಾಡ್ಕೊಳಕ್ಕಾಗಲಿಲ್ಲ, ಸ್ಟಾಪ್ ಮಾಡಿದೆ. ಇಷ್ಟೋ ತನಕ ತಾಳ್ಮೆಯಿಂದ ವೀಡಿಯೋ ನೋಡೋದಕ್ಕೆ thank you. But ನಿಮ್ಮ ಮನೇಲೂ ಅದೇ ಕೆಲಸ ಇರುತ್ತೆ, ನಾನೇನು ಮಾ ನಾನೇನು ಸ್ಪೆಷಲಾಗಿ ಮಾಡಲ್ಲ, ಎಲ್ಲರ ಮನೇಲೂ ಇದ್ದಿದ್ದೇ ಕೆಲಸ. ಎಲ್ಲ ಕೆಲಸ ಮುಗಿಸಿ ದೇವ್ರ ಪೂಜೆ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಟೈಮ್ ಆಗೋಯ್ತು ಅಷ್ಟೇ. ಅದಾದಮೇಲೆ ನಾನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಚಪಾತಿ ಪಲ್ಯ ಮಾಡಿ ತಿಂದು ಮಲ್ಕೊಂಡ್ವಿ. Thank you for watching.